ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್.
ಇದೊಂದು Hyundai Getz ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, 2006 ಮಾಡಲು.
ಸಿಕ್ಸ್ ಮಾಡಲ್. ಓನರ್ ಎಷ್ಟಾಗಿದ್ದಾರೆ?
ಓನರು ನಾಲ್ಕು ಜನ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಗಾಡಿ ಡಾಕ್ಯುಮೆಂಟ್ FC running ಐತೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಐತೆ.
ಅದು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ ಭಾಯ್?
ರೈಡ್ ಬಂದರೆ ಕಟ್ಕೊಡೋಣ, ಇಲ್ಲ ಅಂದರೆ ಕಟ್ಕೊಳ್ಳಿ ಅವರೇ.
ನಿಮ್ಮ ರೇಟಿಗೆ ಬಂದರೆ ಕಟ್ಕೊಡ್ತೀರಾ?
ಹಾಂ.
ಟೈರ್ ಕಂಡೀಷನ್ ಗಾಡಿದು?
ಟೈರ್ ಕಂಡೀಷನ್ 75-80% ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗು ಓಡಿರ್ಬೋದು 90-93.
93 ಓಡೈತೆ. ಗಾಡಿ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
AC, power steering, four door power window, central lock.
Interlock system ಇದೆಯಾ?
ಹಾಂ.
ಸಿಸ್ಟಮ್ ಬರುತ್ತೆ ಗಾಡಿಯಲ್ಲಿ?
ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಐತೆ.
ಹ್ಞೂ, ಸೀಟ್ ಕವರ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗೈತೆ, ಚೆನ್ನಾಗಿ.
ಸೀಟ್ ಕವರ್ ಚೆನ್ನಾಗಿದೆ.
ಹ್ಞೂ.
ಇದು ಗೆಟ್ಜ್ ಎಷ್ಟು ಕೊಡುತ್ತೆ ಮೈಲೇಜು?
ಮೈಲೇಜು ಕೊಡುತ್ತೆ ನಿಮಗೆ ಒಂದು 15.
15 ಬರುತ್ತೆ.
ಹ್ಞೂ.
ಯಾವುದೋ ಡೆಂಟು ಕ್ರಾಚಸ್ಸು ಏನಿಲ್ಲ?
ಯಾವುದಿಲ್ಲ, ಯಾವುದಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರಲ್ಲ ಗಾಡಿಗೆ?
ಸ್ಟಾಕ್ ಐತೆ.
ಸ್ಟಾಕ್ ಕಂಡೀಷನ್ ಐತೆ.
ಹ್ಞೂ.
ಲೊಕೇಶನ್ ಬೈ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿಗೆ ರೇಟು ₹1,15,000 ಕೋಟ್ ಮಾಡ್ತಾ ಇದ್ದೀವಿ. ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ಫೈನಲ್ 1 ಲಕ್ಷಕ್ಕೆ ಕೊಡ್ತೀವಿ.
ಒಂದು ನಮ್ಮ ಕಡೆಯಿಂದ ಬಂದರೆ 1 ಲಕ್ಷ ಫೈನಲ್ ಆಗುತ್ತೆ.
ಹೌದು.
Hyundai Getz 2000 ಎಷ್ಟು ಅಂದರೆ ಮಾಡಲು?
6 ಮಾಡಲು.
6 ಮಾಡಲು. ಓನರು?
ನಾಲ್ಕು ಓನರು.
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಐತೆ, ನಿಮ್ಮ ರೇಟಿಗೆ ಬಂದರೆ ಮಾಡಿಕೊಡ್ತೀರಾ?
ಹಾಂ.
1 ಲಕ್ಷಕ್ಕೆ ಬಂದರೆ
1,05,000 ಕೊಟ್ಟರೆ ಇನ್ಸೂರೆನ್ಸ್ ಮಾಡಿಕೊಡ್ತೀನಿ.
ಹಾಂ ಹಾಂ
ಇಲ್ಲ, ಆಸ್ it is condition ಅಂದರೆ 1 ಲಕ್ಷಕ್ಕೆ ಕೊಡ್ತೀನಿ.
1 ಲಕ್ಷ ಕೊಡ್ತೀರಾ? ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.